ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಗಟ್ಟಿಬೇಳೆ ಮಾಡೋದನ್ನು ಹೇಳ್ಕೊಡ್ತೀನಿ ರೀ. ಹೆಂಗೆ ಮಾಡೋದು ಅನ್ನೋದು ನಿಮಗೆ ತೋರಿಸ್ತೀನಿ, ಬರ್ರಿ. ನಾವು ನಾ ಮಾಡೋ ವಿಧಾನ ನಿಮಗೆ ಹೇಳ್ಕೊಡ್ತೀನಿ. ಮೊದಲಿಗೆ ನಾನು ರೀ ಬ್ಯಾಳೆ ಕುದಿಸ್ಕೊಂಡೀನಿ ರೀ ಕುಕ್ಕರ್ದೊಳಗೆ. ಯಾಕಂದ್ರೆ ಒಂದು ಕಪ್ ಬ್ಯಾಳೆ ಹಾಕಿ ಎರಡು ಕಪ್ ನೀರು ಹಾಕಿ ಬ್ಯಾಳೆ ಕುದಿಸ್ಕೊಂಡೀನಿ ರೀ. ಅದರೊಳಗೆ ಟೊಮೆಟೊನು ಹಾಕೀನಿ ರೀ. ಮೂರು ಟೊಮೆಟೊ ಹಾಕಿ ಕುದಿಸ್ಕೊಂಡೀನಿ ರೀ. ನುಣ್ಣಗೆ ಕುದಿಬೇಕು ರೀ ಬ್ಯಾಳೆ, ಚಂದ ಇದು ಆಗ್ತದೆ ರೀ. ನಾಲ್ಕು ವಿಸಿಲ್ ಹೊಡೆಸ್ಬೇಕು ರೀ. ಚಂದ ನುಣ್ಣಗೆ ಆಗಿರ್ತದೆ. ಚಂದಾಗಿ ಸ್ಮ್ಯಾಶರ್ ತೊಗೊಂಡು ಕಿಶನ್ ಸ್ಮ್ಯಾಶ್ ಮಾಡ್ಬೇಕು ರೀ. ರೆಡಿ ಆಗ್ಯದ ನೋಡಿರಿ ಬ್ಯಾಳೆ. ಚಂದ ಕುದ್ದದ ರೀ. ಒಟ್ಟು ಚಂದ ಟಮಾಟಿ ಅದೆಲ್ಲ ಮಿಕ್ಸ್ ಒಟ್ಟು ಇದು ಆಗ್ಬೇಕು ರೀ, ಸ್ಮ್ಯಾಶ್ ಆಗ್ಬೇಕು ರೀ. ಹೀಗಾಗಿ ನಾನು ಸ್ಮ್ಯಾಶರ್ಲೆ ಸ್ಮ್ಯಾಶ್ ಮಾಡ್ಲಾತ್ತೀನಿ ರೀ. ನೀವು ನೀವು ಬೇಕಾದ್ರೆ ರೇವ್ಗಿಲೆ ಮಾಡ್ತಿದ್ರೆ ರೇವ್ಗಿಲೆ ಮಾಡಿರಿ, ಇಲ್ಲ ಸ್ಮ್ಯಾಶರ್ಲೆ ಮಾಡ್ತಿದ್ರೆ ಸ್ಮ್ಯಾಶರ್ ಮಾಡಿರಿ. ನಾ ಏನೇನು ಸಾಮಗ್ರಿ ತೊಗೊಂಡೀನಿ ಹೇಳ್ತೀನಿ ನೋಡಿರಿ. ಜೀರಿಗೆ ಸಾಸ್ವೆ ತೊಗೊಂಡೇನಿ ರೀ, ಬೆಳ್ಳುಳ್ಳಿ ತೊಗೊಂಡೀನಿ, ಕರ್ಬೇವು ತೊಗೊಂಡೀನಿ, ಉಪ್ಪು, ಕೆಂಪು ಖಾರದ ಪುಡಿ ತೊಗೊಂಡೇನಿ ರೀ, ಅರ್ಶಿಣ ತೊಗೊಂಡೀನಿ, ಮಸಾಲೆ ಖಾರ ತೊಗೊಂಡೇನಿ ರೀ. ಒಲೆ ಮೇಲೆ ಈಗ ಒಂದು ಇದು ಇಟ್ಟೀನಿ ನೋಡಿರಿ, ಬೊಗಣಿ ಇಟ್ಟೀನಿ. ಅದ್ರೊಳಗೆ ಎಣ್ಣೆ ಹಾಕೀನಿ ನೋಡಿರಿ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೋದ್ರಿ. ಎಣ್ಣೆ ಹಾಕಿ ಕಾಯ್ಬೇಕು ರೀ. ಕಾಯ್ದ ನಂತರ ಜೀರಿಗೆ ಸಾಸ್ವೆ ಹಾಕಕತ್ತೀನಿ ನೋಡಿರಿ. ಕಾಯ್ಬೇಕು ರೀ ಎಣ್ಣೆ ಚಂದ ಕಾಯ್ತಂದ್ರೆ ಪಟ ಚಟಪಟ ಸಿಡಿತಾವೆ. ಜೀರಿಗೆ ಸಾಸ್ವೆ ಹಾಕಕತ್ತೀನಿ ನೋಡಿರಿ. ಚಟಪಟ ಚಟಪಟ ಸಿಡಿಬೇಕು ರೀ. ಸಿಡ್ಯಾಕತ್ತಾವ ನೋಡಿರಿ. ಈಗ ಕರಿಬೇವು ಹಾಕ್ತೀನಿ ನೋಡಿರಿ, ಬೆಳ್ಳುಳ್ಳಿ ಹಾಕ್ತೀನಿ ನೋಡಿರಿ. ಒಂದು ಸ್ವಲ್ಪ ಕೆಂಪು ಆಗ್ಬೇಕ್ರಿ ಬೆಳ್ಳುಳ್ಳಿ. ಖಾರ ಹಾಕ್ತೀನಿ ನೋಡಿರಿ, ಕೆಂಪು ಖಾರ. ಸ್ವಲ್ಪ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ ನೋಡಿರಿ. ಜಾಸ್ತಿ ಹಾಕಿದ್ರೆ ಇದು ಆಗ್ತದ ರೀ, ಕೈ ಕೈ ಆಗ್ತದ, ಒಗರು ಒಗರು ಆಗ್ತದ ರೀ. ಮಸಾಲೆ ಖಾರದ ಪುಡಿ ಹಾಕಿದೆ ನೋಡಿರಿ, ಮಸಾಲೆ ಖಾರ. ಆಮೇಲೆ ಇದು ಬ್ಯಾಳೆ ಎಲ್ಲ ಮುಚ್ಕೊಂಡಿರ್ತೀವಲ್ಲ ರೀ, ಬ್ಯಾಳೆ ಹಾಕಿಬಿಡೋದು ಒಟ್ಟು. ಸ್ವಲ್ಪ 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 ಹಾಕಕತ್ತೀನಿ ನೋಡಿರಿ ಬ್ಯಾಳೆ. ಅಂದ್ರೆ ಮತ್ತೆಲ್ಲ ಕಪ್ಪ ಆಗ್ತದೆ ರೀ. ಮೆಣ್ಸಿನ ಪುಡಿ, ಕಾಯಿ ಪುಡಿ ಖಾರ, ಕೆಂಪು ಖಾರ ಮತ್ತು ಇದು ಮಸಾಲೆ ಖಾರ ಹಾಕಿರ್ತೇನಲ್ಲ, ಅದು ಕಪ್ಪ ಆಗಬಾರತ್ತೆ. ಮತ್ತು ಸ್ವಲ್ಪ ಹಾಕಿದ್ರೆ ಆಮೇಲೆ ಎಲ್ಲನೇ ಎತ್ತಿ ಬರ್ಕಾಕತ್ತೀನಿ ನೋಡಿರಿ ಕುಕ್ಕರ್ದಂದು. ಅದು ಚಂದ ಕಲಿಬೇಕು ರೀ. ಖಾರ, ಎಣ್ಣೆ, ಉಪ್ಪು ಅದೆಲ್ಲ ಚಂದ ಕಲಿಬೇಕು ರೀ. ಇದು ಅನ್ನದ ಜೊತೆ, ಚಪಾತಿ ಜೊತೆ ಚಂದ ಹತ್ತದ ರೀ, ಮಸ್ತ್ ಆಗ್ತದ.
ಚಂದ ಕುದಿಬೇಕ್ರಿ ಅದು ಕಳ ಕಳ. ನೋಡಿರಿ ಹೆಂಗಾಗ್ಯದ ಬ್ಯಾಳೆ. ಕುದ್ದ ಬಳಕ ಗಟ್ಟಿ ಆಗ್ತದೆ ರೀ, ಅದು ಗಟ್ಟಿ ಬ್ಯಾಳೆ ಆಗ್ತದೆ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ ಒಂದು ಸ್ವಲ್ಪ ಬೆಲ್ಲ ಹಾಕಾಕತ್ತೀನಿ ರೀ ನಾನು, ಯಾಕಂದ್ರೆ ಹುಳಿ ಆಗ್ತದ ಅಂತ ಹೇಳಿ. ಸಕ್ರೆ ಬೇಕಾದ್ರೂ ಹಾಕೋಬೋದು ಒಂದು ಚಿಟಿಕೆ. ನಾನು ಬೆಲ್ಲ ಹಾಕ್ಕೊಂಡೇನಿ ರೀ. ನಿಮ್ಗೆ ಯಾವ್ದು ಇದು ಅನ್ನಿಸ್ತದ ಅದು ಹಾಕ್ರಿ ನೀವು. ಉಪ್ಪು ಹಾಕಾಕತ್ತೀನಿ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿರಿ ಹೆಂಗೆ ಮಸ್ತ್ ಆಗ್ಯದ ಸಾಂಬಾರು. ಚಂದ ಕುದಿಬೇಕ್ರಿ, ಕುದ್ರೆ ಚಂದ ಇದು ಆಗ್ತದೆ ರೀ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ನಾನು ಲೇಕ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಯಾವ ರೆಸಿಪಿ ಬೇಕು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ. ನೋಡಿರಿ ಹೆಂಗೆ ಚಂದ ಇದು ಆಲಕತ್ತದ. ಈಗ ಒಂದು ಸ್ವಲ್ಪ ಗ್ಯಾಸ್ ಜರ ಮೀಡಿಯಮ್ ಫ್ಲೇಮ್ ಇಟ್ಕೇಶನ್ ಕುದಿಸ್ಬೇಕ್ರಿ. ಮಸ್ತ್ ಕುದೀತದ ರೀ ಇದು. ಯಾವಾಗಾರ ಮಾಡ್ಕೊಂಡು ಉಣ್ಬೇಕ್ರಿ, ಚಂದ ಹತ್ತದ ರೀ. ಬುತ್ತಿಗೆ ಅದಕ್ಕೆ ಕಟ್ಕೊಂಡು ಹೋದ್ರೂ ಚಂದ ಹತ್ತದ ರೀ, ಮಸ್ತ್ ಆಗ್ತದ. ಎಲ್ಲಾರ ಹೋದ್ರೆ ಮಾಡಿದ್ರೆ ಕಟ್ಕೊಂಡು ಹೋದ್ರೂ ಚಲೋ. ಹುಳಿ ಒಂದು ಸ್ವಲ್ಪ ಹುಣ್ಚಿನ ಹುಳಿ ಅದು ಹಾಕಿದ್ರೂ ಮಸ್ತ್ ಆಕ್ಕದ ರೀ. ನಾನು ಬೇಕಾ ನಾ ಅಂತೂ ಹಾಕಿ ಸ್ಕಿಪ್ ಮಾಡೇನಿ ರೀ, ಹಾಕಿಲ್ಲ. ನೀವು ಬೇಕಾದ್ರೆ ಹಾಕ್ಬೋದು ರೀ. ನೋಡಿರಿ ಕುದಿಯಾಕತ್ತದ, ಎಷ್ಟು ಮಸ್ತ್ ಆಗ್ಯದ. ಈ ಥರ ನೀವು ಮಾಡ್ಕೊಂಡು ಉಂಡ್ರಿ, ಚಂದ ಹತ್ತದ. ಮಕ್ಕಳನ್ನು ಇಷ್ಟಪಟ್ಟು ಉಣ್ತಾರೆ ರೀ ಅನ್ನದ ಜೊತೆ ಅದು. ಮಸ್ತ್ ಆಗ್ಯದ ನೋಡಿರಿ ಸಾಂಬಾರು. ನಾ ಯಾವಾಗಾರ ಬೇಕಾದ್ರೆ ಹೀಗೆ ಮಾಡ್ಕೊಂಡ್ಕೆ ಉಣ್ತೀವ್ರಿ ನಾವು ಅನ್ನದ ಜೊತೆ ಅದು. ಮಸ್ತ್ ಆಗ್ಯದ ರೀ. ನೀವು ಬೇಕಾದ್ರೆ ಹೀಗೆ ಇದು ಮಾಡಿರಿ, ಮಾಡ್ಕೊಂಡ್ಕೆ ಉಣ್ರಿ. ನಾನೀಗ ಬೇರೆ ಒಂದೊಂದು ಬ್ಲೋ ಬೌಲ್ ತೊಗೊಂಡೇನಿ ರೀ, ಆ ಬೌಲ್ದಾಗ ಸರ್ವ್ ಮಾಡ್ಲಾತೀನಿ ನೋಡಿರಿ. ಹಾಕೋಕತ್ತೀನಿ ನೋಡ್ರಿ ಅದ್ರೊಳಗೆ. ಚಂದ ಆಗ್ಯದಲ್ರಿ ಗಟ್ಟಿ ನೋಡಿರಿ. ನೋಡಿರಿ ಹ್ಯಾಂಗೆ ಆಗ್ಯದ, ಮಸ್ತ್ ಆಗ್ಯದ ರೀ. ನೀವು ಹಂಗೆ ಮಾಡಿ ನೋಡಿರಲ್ರಿ, ಈಗ ನೀವು ಮಾಡ್ಕೊಂಡ್ಕೆ ಊಟ ಮಾಡಿರಿ. ಮಾಡಿ ಮಾಡ್ಕೊಂಡು ನೋಡಿ ಹೆಂಗೆ ಆಗ್ಯದ ಅಂತ ನನಗೆ ಕಮೆಂಟ್ ಬಾಕ್ಸಾಗ ತಿಳಿಸ್ರಿ.